ಮಲ್ಲಮ್ಮನ ಮುಂದೆ ಕೈ ಜೋಡಿಸಿ ನಿಂತ. ಯಾಕೋ ವೇಮ ಮುಖ ಸಣ್ಣ ಮಾಡಿದಿ, ಏನಾಗ್ಯದ ತಂದಾಗ, ಯವ್ವ ನನಗೆ ಬಹಳ ದೊಡ್ಡ ಕಷ್ಟ ಬಂದದ, ಅದು ನಿನ್ನಿಂದಲೇ ಪರಿಹಾರ ಆಗಬೇಕು, ಹೆಂಗೆ ಪರಿಹಾರ ಮಾಡ್ತೀನಿ ನನಗೆ ಗೊತ್ತಿಲ್ಲ ಅಂತಂದಾಗ, ಏನು ಬೇಡ್ತಿ ಬೇಡು ನಾ ಕೊಡ್ತೇನೋ ಅಂದಳು ಮಲ್ಲಮ್ಮ. ಹೆಂಗೆ ಬೇಡೋದದು? ಬೇಡುವಂತ ವಸ್ತು ಅಲ್ಲದು, ಬೇಡುವಂತ ವಸ್ತು ಅಲ್ಲ, ಹೆಂಗೆ ಬೇಡಲಿ? ಅವಾಗ ಮಲ್ಲಮ್ಮ ಹೇಳ್ತಾಳ, ನನ್ನ ಪ್ರಾಣ ಬೇಡಿದ್ರು ಕೊಡ್ತೇನೆ ನಿನಗೆ, ಆದ್ರೆ ನೀ ಏನು ಬೇಡ್ತಿ ಬೇಡು ಕೊಡ್ತೇನೋ ಅಂತಂದಾಗ, ಯವ್ವ ನನಗೆ ನಿನ್ನ ಮೂಗುನತ್ತು ಬೇಕಾಗ್ಯದ ಅಂತ ನಡೆದ ವಿಚಾರ ಎಲ್ಲ ಹೇಳ್ದ. ವೇಷಿ ಮನೆಯಾಗ ಆದಂಥ ಘಟನೆ ಎಲ್ಲಾನು ಹೇಳ್ದ. ಹೇಳಿ ನಿನ್ನ ಮೂಗುನತ್ತ ಬೇಕಾಗ್ಯದ ಅಂತಂದಾಗ, ಅದು ತಗೊಂಡು ಹೋಗಿ ಏನು ಮಾಡ್ತೀಯ ಅಂದಳು. ಒಯ್ದು ಚಿತ್ತರಂಜನಿ ಕೊಡಬೇಕಾಗ್ಯದ, ಚಿತ್ತರಂಜನಿ ಕೊಡ್ಬೇಕಾಗ್ಯದ ಅಂತಂದ್ರ ಕೊಡ್ತೇನೆ ನಾನು, ನನ್ನ ಮೂಗುನತ್ತ ಕೊಡ್ತೇನೋ, ಆದ್ರೆ ನಾ ಹೆಂಗೆ ಹೇಳ್ತ ಆ ಮಾತು ಕೇಳಿ ಆಕಿ ಕೊಡ್ಬೇಕು. ಆಯ್ತಂದ ಬರ್ಮ. ಮೂಗುನಾಗಿಂದ ಮೂಗುನತ್ತ ಬಿಚ್ಚಿದಳು, ಬಿಚ್ಚಿ ಅವನ ಕೈಯಾಗ ಕೊಟ್ಟಳು. ಇದು ಚಿತ್ತರಂಜನಿ ಕೊಡಬೇಕಾದ್ರೆ ನೀ ಹೆಂಗೆ ಕೊಡಬೇಕು ಅಂತ ಕೇಳಿದ್ರೆ, ನೀ ಹೋಗಿ ನೀ ಮಲಗು ಮಂಚಿನ ಮೇಲೆ ಕೂಡು, ಆಕೆ ಮೈ ಮೇಲೆ ಒಂದು ತುಣುಕು ಬಟ್ಟೆ ಇರ್ಲಾರ್ದೇನೆ ಎಲ್ಲ ಬಟ್ಟೆ ಬಿಚ್ಚಿ ನಿನ್ನ ಮಂಚಕ್ಕೆ ಸುತ್ತ ಹಾಕಬೇಕು, ಸುತ್ತ ಹಾಕಿ ಬಂದು ಹಿಂಗೆ ಕೈ ಮಾಡ್ಬೇಕಕ್ಕಿ, ಆ ಕೈಯಾಗ ನೀ ಇಡು ಅಂತ ಹೇಳಿದಳು. ಹೌದಂದ, ಹ್ಞೂ ಅಂದ. ಹ್ಞೂ ಅಂದು ಭಾಳ ಖುಷಿ ಆಯ್ತು ವೇಮಗ. ಹೋದ ಚಿತ್ತರಂಜನೆ ಮನೆಗೆ, ಯಾರ್ದು ಹೇಮರೆಡ್ಡಿ ಮಲ್ಲಮ್ಮನ ಮೂಗನತ್ತ ತಗೊಂಡು ಚಿತ್ತರಂಜನೆ ಮನೆಗೆ ಹೋದ. ಹೋದ ಮೇಲೆ ರಂಜನಿ ಅಂದಳು, ಯಾಕೆ ಬಂದಿ ಅಂತಂದಳು. ನೀ ಹೇಳ್ದಂಗೆ ಬಂದಿದ ತಂದ. ಮಲ್ಲಮ್ಮನ ಮೂಗನತ್ತಿದ್ರ ಒಳಗೆ ಬಂದಿದೆ, ಇಲ್ಲ ಅಂದ್ರೆ ಬಂದಿಲ್ಲ ಅಂತಂದ್ರ, ನಾ ಈಗ ಒಳಗೆ ಬಂದಿದ ಅಂತಂದ್ರ ನನ್ನ ಹಂತಕ್ಕೆ ಮೂಗನತ್ತ ಆದ ಅಂತ ತಿಳ್ಕೊ ಅಂದ. ಹಂಗಾದ್ರೆ ಕೊಡು ಅಂದಳು. ಹಂಗೆ ಕೊಡಂಗಿಲ್ಲ ನಾನು, ನಮ್ಮ ಅತ್ತೆಗೆ ಒಂದು ಮಾತು ಹೇಳ್ಯಾಳ, ಅದ್ರ ಪ್ರಕಾರ ನೀ ನಡ್ಕೊಂಡ್ರೆ ನಾ ಕೊಡ್ತೇನೋ, ಇಲ್ಲ ಅಂದ್ರೆ ಕೊಡಂಗಿಲ್ಲ ಅಂತಂದಾಗ ಆಯ್ತು ಅಂದಳು. ಚಿತ್ತರಂಜನೆ ನೀ ಏನು ಹೇಳ್ತಿ ಹೇಳು ಅಂತಂದಳು. ಏನಿಲ್ಲ, ನನ್ನ ಮಂಚಕ್ಕೆ ನೀ ಬೆತ್ತಲೆಯಾಗಿ ಒಂದು ಸುತ್ತ ಹಾಕಬೇಕು, ಸುತ್ತ ಹಾಕಿ ನೀನು ಎರಡೂ ಕೈಗಳನ್ನು ಹಿಂಗೆ ಒಡ್ಡಬೇಕು, ಆವಾಗ ನಾ ಕೊಡಬೇಕು ಅಂತಂದಾಗ ಇದೇ ಅಂತ ದೊಡ್ಡ ಕೆಲಸ ಅಂದಳಕ್ಕಿ. ಶರೀರ ಮಾಡ್ಕೊಂಡು ಉಣಕ್ಕಿ ದಿನ ಉಪಭೋಗ ಮಾಡುವಂಥವ ನೀ, ನಿನ್ನ ಮುಂದೆ ಬೆತ್ತಲೆ ಆಗೋದೇನು ಭಾಳ ದೊಡ್ಡ ಮಾತಲ್ಲ, ನಡಿ ಒಳಗ ಅಂತ ತಿಳ್ಕೊಂಡು ಮಂಚದ ಮೇಲೆ ಒಯ್ದು ಕುಂತ ವೇಮ. ಚಿತ್ತರಂಜನೆ ಬಾಗಲ ಮುಚ್ಚಿದಳು, ಒಂದು ದೀಪ ಹಚ್ಚಿದಳು. ದೀಪದ ಬೆಳಕಿನೊಳಗ ಮೈ ಮ್ಯಾಗಿರ್ತಕ್ಕಂಥ ಎಲ್ಲ ಬಟ್ಟೆ ಕಳೆದಳು. ಎಲ್ಲ ಬಟ್ಟೆ ಕಳೆದು ಕೈ ಹಿಂಗೆ ಮಾಡಿ ಸುತ್ತ ಹಾಕ್ಲಿಕ್ಕತ್ತಳು. ಹೆಂಗೆ ಸುತ್ತ ಹಾಕ್ತಾಳ ಹಂಗಂಗೆ ಈಕಿನ ಮಾಂಸ ಮುದ್ದೆ ಎಲುವಿನ ಹಂದ್ರ ಕಾಣಿಸ್ಲಿಕ್ಕತ್ತು ವೇಮಗ. ವೇಮಂದ, ಇಂಥ ಎಲುವಿನ ಹಂದ್ರಕ್ಕೆ ಆಶಾಪಟ್ಟು ಮಹಾಸಾಧ್ವಿ ಮಲ್ಲಮ್ಮನ ಮೂಗುನತ್ತ ಕೇಳದಲ್ಲ ನಾನು.
ಮಾಂಸ ಮುದ್ದೆಯಿಂದ ಇದರ ಮ್ಯಾಲ ಚರ್ಮದ ಅಂತೇಳಿ ಚಂದ ಕಾಣಿಸ್ತದೆ ಇದು. ಈ ಚರ್ಮದ ಹೊದಿಕೆ ಇದ್ದಿತ್ತಿಲ್ಲ ಅಂತಂದ್ರೆ ನಾವು ಬರೇ ನೊಣ ಹೊಡೆಯೋದು ಅಟ್ಟೆ ಆತಿತ್ತು ಕೆಲಸ. ಇದ್ರ ಮ್ಯಾಲ ಕವರ್ ಭಾಳ ಚಂದ ಹಾಕ್ಯಾನ ಪರಮಾತ್ಮ. ಎಷ್ಟು ಚಂದ ಅದ ನೋಡ್ರಿ. ಧಮ್ಮ ಆದ್ರಿ ಅಂತಂದ್ರೆ ಕಂಬ ಬೀಳಂಗಿಲ್ಲ, ಸರಗದ್ರಿ ಅಂದ್ರೆ ಜೋತ್ ಬೀಳಂಗಿಲ್ಲ. ದೇವ್ರ ಭಾಳ ಶಾಣ್ಯಾನ, ಏನು ಕೊಡ್ಬೇಕು ಎಲ್ಲಾನು ಭಾಳ ಚಂದ ಕೊಟ್ಟಾನ ನಮಗೆ. ನೋಡ್ರಿ, ದೇಹದೊಳಗೆ ಕೆಲವೊಂದು ಬೆಳೆ ಬಿಟ್ಟಾನ, ಕೆಲವೊಂದು ಬೆಳಿಲಾರ್ದಿಟ್ಟಾನ, ಹೌದಲ್ಲ? ಉಗುರ ಕೂದಲ ಬೆಳಿತಾವ, ಅವೇನ್ ಮಾಡ್ತೇವೆ? ಕಟ್ ಮಾಡಿ ಒಗಿತೀರಿ. ಹಂಗೆ ಮೂಗ ಹಲ್ಲ ಬೆಳಿತಿದ್ದು ಅಂದ್ರೆ ಉಗುರ ಕೂದಲ ಬೆಳೆದಂಗೆ ಮೂಗ ಹಲ್ಲ ಬೆಳಿತಿದ್ದು ಅಂದ್ರೆ ಏನಾಗ್ತಿತ್ತು? ನಮ್ಮ ಮೂಗು ಬಂದು ತಲಕ್ ಹತ್ತಿತ್ತು, ಈಗ ಹಲ್ಲು ಬಂದು ನೆಲಕ್ಕೆ ಹತ್ತಿದ್ದು, ಅವು ಕಟ್ ಮಾಡಕ್ ಬರ್ತದ? ಬರಂಗಿಲ್ಲ. ದೇವ್ರು ಭಾಳ ಶಾಣೆ ಅದ. ಎಲ್ಲಿ ಏನು ಕೊಡಬೇಕು, ಏನು ಕೊಡಬೇಕು, ಏನು ಕೊಡಬಾರ್ದು ಎಲ್ಲಾನು ಕೊಟ್ಟಾನ. ಈಗ ನೋಡ್ರಿ, ಈ ಕೈಯ ಹಿಂಗೆ ಅಷ್ಟೇ ಮಡಿಸ್ತದ, ಹಿಂಗನು ಮಡ್ಸಂಗಿಲ್ಲ, ಹಿಂಗನು ಮಡ್ಸಂಗಿಲ್ಲ, ಹಿಂದೂ ಹೋಗಂಗಿಲ್ಲ. ಇದು ಯಾವ ವಿಜ್ಞಾನಿಗೂ ಬರ್ಲಾರ್ದಂಥ ಕೆಲಸ ಇದು. ಇಂತಿಂಥ ಕೆಲಸ ಮಾಡ್ಯಾನ. ಒಮ್ಮೆ ಏನಾಗ್ಯದ, ಒಬ್ಬನಿಗೆ ಬುಂದೆ ತಿನ್ನೋದಂದ್ರೆ ಭಾರಿ ಖುಷಿ ರೀ ಅಪ್ಪರು. ಬುಂದೆ ಅಂದ್ರೆ ಏನ್ರಿ, ಎಷ್ಟು ತಿಂದರೂ ತೃಪ್ತಿ ಇಲ್ಲ ಅವನಿಗೆ. ಒಬ್ಬರು ಮನೆ ಮದುವೆ, ನಮ್ಮ ಕಲ್ಗೊಂಡಣ್ಣ ಅಂತವ್ರ ಮನೆ ಆಗ ಮದುವೆ ಇತ್ತು, ಬುಂದೆ ಮಾಡಿಸಿದ್ರು. ಉಂಡೆ ಮಾಡಿಸಿ ಮಾಡಿಸಿ ಉಂಡೆ ಮಾಡಿಸಿ ಮಾಡಿಸಿ ನಡ್ತಿದ್ರು. ಮೊದಲಿನ ಪಂಕ್ತಿಗೆ ಕೊಟ್ಟಾನ, ದಂಡಿ ಪಂಕ್ತಿ ಆದ್ರೂ ನಾ ಹೇಳಲ್ಲ, ಅಟ್ಟು ಉಂಡಿ ತಿನ್ಲಕತ್ತ. ಉಂಡಿ ಎಷ್ಟು ತಿಂದಿದ ಅಂತ ಕೇಳಿದ್ರ ಕಡಿ ಉಂಡಿ ಬಾಯಾಗ ಕಾಣಿಸ್ತಿತ್ತು. ಲಾಸ್ಟದ ಉಂಡಿ ಬಾಯಾಗ ಕಾಣಿಸ್ತಿತ್ತು, ಬಾಯಾಗ ಕಾಣಿಸ್ತಿತ್ತು. ಎದ್ದ ನೀರು ಕುಡಿದು, ದೇವ್ರು ತಪ್ಪು ಮಾಡ್ಯಾನಂತ. ಈ ಬಾಯಿ ಇಲ್ಲಿ ಕುಡುದೆ ತಲೆ ಕೊಟ್ಟಿದ್ರೆ ಹಿನ ಎರಡು ಉಂಡೆ ಹಿಡಿತಿತ್ತು. ಈ ಬಾಯಿ ಇಲ್ಲಿ ಕುಡುದೆ ತಲೆ ಕೊಟ್ಟಿದ್ರ ಹಿನ ಎರಡು ಉಂಡೆ ಹಿಡಿತಿದ್ದು. ದೇವ್ರು ಎಷ್ಟು ಕೆಲಸ ತಪ್ಪು ಮಾಡ್ಯಾನ ಅಂತ ತಿಳ್ಕೊಂಡು ದೇವ್ರಿಗೆ ಬೈಕೋತ ಮನೆಗೆ ಹೊಂಟಿದ. ಬೇನ್ ಗಿಡದ ತೆಳಗಿಂದ ಹಾಯ್ದು ಹೋಗಕ್ಕರ ಮ್ಯಾಲ ಕೂತಕ್ಕಾಗಿ ತಲೆ ಮ್ಯಾಲ ಎಸೆ ಮಾಡ್ತು. ಆ ಬಾಯಿ ತಲೆಯಾಗ ಇದ್ದಿದ್ರೆ ಏನಾತಿತ್ತು? ಬಾಯಾಗಿ ಬೀಳ್ತಿತ್ತಿಲ್ಲ, ಒಟ್ಟು ಉಂಡೆಲ್ಲ ಹೊರಗೆ ಬೀಳ್ತಿದ್ದು. ಅವಾಗ ಅವ ಅಂದೆ, ದೇವ್ರು ಇಲ್ಲಿ ಬಾಯಿ ಕೊಟ್ಟದ್ದೇ ಚಲೋ ಮಾಡ್ಯಾನ, ತಲೆಯಾಗ ಕೊಟ್ಟಿದ್ರು ಒಟ್ಟು ಉಂಡೆಲ್ಲ ಹೊರಗೆ ಬೀಳ್ತಿದ್ವಲ್ಲ. ದೇವ್ರ ಬಹಳ ಶಾಣೆ ಅದ. ಎಷ್ಟು ವಿಚಾರ ನೋಡ್ರಿ ದೇವರಲ್ಲಿ. ಈ ಕಿವಿ ನೋಡ್ರಿ ನೀವು ಹೆಂಗದ, ಒಳಗೆ ವಂಕ ಟಿಂಕ ವಂಕ ಟಿಂಕ ಯಾಕೆ ಮಾಡ್ಯಾನದು? ನಮ್ಮ ಶಬ್ದ ನೇರವಾಗಿ ಕರ್ಣಪಟಲಕ್ಕೆ ಬಡಿಬಾರ್ದು, ಅದು ಅಲ್ಲಲ್ಲಿ ಹೊಳ್ಳಾಡಿ ಹೊಳ್ಳಾಡಿ ಹೋಯ್ತು ಅಂದ್ರೆ ಅದ್ರ ಶಕ್ತಿ ಕಡಿಮೆ ಆಗಿ ಆ ಒಳಗಿರ್ತಕ್ಕಂಥ ಕರ್ಣ ಪಟಲಕ್ಕೆ ಬಡೀತು ಅಂತಂದ್ರೆ ಏನೂ ಆಗಂಗಿಲ್ಲ ಅಂತ ತಿಳ್ಕೊಂಡು. ಈಗ ನೋಡ್ರಿ, ಬಾಯಿಲ್ನೂ ಶ್ವಾಸ ತೊಳಕ್ ಬರ್ತದ, ಮೂಗಿಲ್ನೂ ಶ್ವಾಸ ತೊಳಕ್ ಬರ್ತದ. ಬಾಯಿಗೆ ಅಂದರೆ ವಾಸ ಬರ್ತದನು? ಬಾಯಿಲ್ ತೋರಿ ವಾಸ ಗೊತ್ತಾಗ್ತದ. ಅದೇ ಮೂಗಿಲ್ ತೋರಿ, ಮೂಗಿನಾಗ ಎಂಥ ಶಕ್ತಿ ಇಟ್ಟಾನ.
ಕಣ್ಣು ಮುಚ್ಚರಿ, ಪ್ರಪಂಚ ಕತ್ಲೆ ಹೋಗ್ಬಿಡ್ತದ. ಏ ದೇವ್ರಿಗೆ ಏನೂ ಕೊಟ್ಟಿಲ್ಲ ಅಂತ ಹೇಳ್ತೇವೆ. ಎಷ್ಟು ಕೊಟ್ಟ ನಮ್ಗೆ? ಏನು ಬೆಲೆ ಕಟ್ತೀರಿ? 2 ಕಿಡ್ನಿ ಅದ ಒಳಗೆ ಫಿಲ್ಟರ್ ಮಾಡ್ತಾವ 24 ತಾಸ. 2 ಕಿಡ್ನಿ ಫಿಲ್ಟರ್ ಮಾಡ್ತಾವ ನೀರ ಮತ್ತು ರಕ್ತ. ಅವೆರಡು ಹೋದವು ಅಂತಂದ್ರೆ ನಿಮಗೆ ಹಾಕೋಬೇಕಾದ್ರೆ ಒಂದು ಕಿಡ್ನಿಗೆ 30ರಿಂದ 40 ಲಕ್ಷ ರೂಪಾಯಿ ಖರ್ಚಿಗೆ ಬರ್ತದೆ. ಅಂಥವು 2 ಕೊಟ್ಟಾನ. ಪುಕಾಟ್ ಕೊಟ್ಟಾನ ಮತ್ತು ರೊಕ್ಕ ತೊಗೊಂಡಿಲ್ಲ ಅವ. ಏನು ತಗೊಂಡನ? ಇಲ್ಲ. ಒಳಗೆ ಲಿವರ್ ಕೊಟ್ಟಾನ, ಕರಳು ಕೊಟ್ಟಾನ. ಅದೆಷ್ಟು ಕೆಲಸ ಮಾಡ್ತದ. ನಾವು ಉಂಡೋದೆಲ್ಲ ಜೀರ್ಣ ಮಾಡ್ತದ, ನಾವು ಕುಡ್ದದ್ದೆಲ್ಲ ದಕ್ಕಿಸ್ಕೋತದ. ಒಬ್ಬ ಕುಡುಕ ದೇವ್ರಿಗೆ ಹೇಳ್ದತ್ತ, ಕುಡ ಮನುಷ್ಯ ದೇವ್ರಿಗೆ ಬೇಡ್ಕೊಂಡತ್ತ ಶಿವನೇ, ಕುಡ್ದು ಕುಡ್ದು ಅವ್ನ ಲಿವರ್ ಹೋದು. ಲಿವರ್ ಹೋದ ಮ್ಯಾಲ ದೇವ್ರಿಗೆ ಸಾಯ ಮುಂದೆ ಬೇಡ್ಕೊಂಡತ್ತ, ಮುಂದಿನ ಜನ್ಮ ಅಂತ ನನಗೆ ಹುಟ್ಟಿಸ್ದಿ ಅಂತಂದ್ರ ಕರಳು ಒಂದೇ ಕೊಡಬೇಡ, ಲಿವರ ಒಂದೇ ಕೊಡಬೇಡ, 32 ಲಿವರ್ ಕೊಡು, ಹಲ್ಲು ಒಂದೇ ಕೊಡು ಅಂದ. ಉಣ್ಬೇಕಾದ್ರೆ ಹಲ್ಲು 32 ಕೊಟ್ಟಾನ. ಅವನಿಗೆ ಕುಡ್ಲಿಕ್ಕೆ ಹಲ್ಲು ಹತ್ತಿತ್ತಿಲ್ಲ, ಲಿವರ್ ಹತ್ತಿತ್ತು. ಅದಕ್ಕೆ ದೇವ್ರಿಗೆ ಹೇಳ್ದ, ಲಿವರ್ 32 ಕೊಡು, ಹಲ್ಲು ಒಂದೇ ಕೊಡು. ಮತ್ತು ಕುಡಿಯೋರಿದ್ರು ನಾವು ಹಾಳು ಮಾಡೋರಿದ್ದೇವು ಶರೀರ ಅಂತಂದ್ರ ಎಂಥದ್ದು ಕೊಟ್ರೆ ಹೃದಯ ನಮಗಾಗಿ 24 ತಾಸು ಮಿಡಿತದ. ಒಂದು ಕ್ಷಣ ಬಂದಾಯಿತು ಅಂತಂದ್ರ ನಾವು ಇರಂಗಿಲ್ಲೇ. ಮತ್ತು ಅಂಥ ಹೃದಯ ಕೊಟ್ಟನ, ಆ ಹೃದಯ ಕುಡ್ರಿ ನೋಡಕ್ಕೆ ಕಿತ್ತಿ ಕುಡು ಅಂದ್ರೆ ಕೊಡ್ತೀರಿ. 1,000 ಕೋಟಿ ರೂಪಾಯಿ ಕೊಡ್ತೀನಿ ನಿಮಗೆ, ನಿಮ್ಮ ಹೃದಯ ಕಿತ್ತಿ ಕುಡ್ರಿ ಅಂದ್ರೆ ಕೊಡ್ತೀರಿ. ಇಂಥ ಬೆಲೆ ಬಾಳುವಂಥ ಸಂಪತ್ತ ಪರಮಾತ್ಮ ನಮಗೆ ಕೊಟ್ಟಾನ. ದುಡ್ಕೊಂಡು ತಿನ್ಲಿಕ್ಕೆ 2 ಕೈ ಕೊಟ್ಟಾನ. ಕಾಲು ಹೋಗ್ಲಾರ ಜಾಗದಾಗ ಕಾಲು ಹೋಗ್ತಾವ್ರಿ ನಮ್ಮ. ನೀವು 1000 ಕೋಟಿ ರೂಪಾಯಿ ಕಾರ್ ತಗೊಂಡು ಬಾ, ಆ ಕಾರ್ ನಿನ್ನ ಮನೆ ತನಕ ಅಷ್ಟೇ ಹೋಗ್ತದ, ಒಳಗೆ ಕರ್ಕೊಂಡು ಹೋಗೋದು ಕಾಲೇ. ಏನು ಕಾಲಿನ ಬಿಟ್ಟು ಬೇರೆ ಕಡೆ ಹೋಗ್ತಿ? ಹೋಗಂಗಿಲ್ಲ. ಕಾರು ಹೋಗಲಾರ ಜಾಗದಾಗ ಕಾಲು ಹೋಗ್ತಾವ. ಎಲ್ಲಿ ನಮ್ಗೆ ಅಡಚಣೆ ಬರ್ಲಾರ್ದಂಗ, ನಮ್ಮ ಬದುಕಿಗೆ ತೊಂದರೆ ಆಗಲಾರ್ದಂಗ ಭಗವಂತ ಎಲ್ಲ ಕೊಟ್ಟ ಕಳ್ಸಾನ. ಇಟ್ಟು ಕೊಟ್ಟಂತ ಭಗವಂತಗೆ ಏನೂ ಕೊಟ್ಟಿಲ್ಲ ಅಂತ ಒಟ್ಟ ಅನ್ಬೇಡ್ರಿ. ಎಲ್ಲ ಕೊಟ್ಟು ಕಳ್ಸಾನ ಪರಮಾತ್ಮ. ಅಂತ ಪರಮಾತ್ಮನ ಧ್ಯಾನ ಮಾಡುವಂತ ಮಲ್ಲಮ್ಮನ ಮೂಗನತ್ತ ಚಿತ್ತರಂಜನೆ ಬೇಡದಳು, ಸುತ್ತ ಹಾಕಲಿಕತ್ತಳು. ಸುತ್ತ ಹಾಕಿ ಬಂದು ಹಿಂಗೆ ಕೈ ಜೋಡಿಸಿ ನಿಂತಳು. ಆವಾಗ ವೇಮ ಏನು ಕಾಣಿಸ್ತು? ಮಾಂಸ ಇಲ್ಲ, ಮುದ್ದೆ ಇಲ್ಲ, ಬರೀ ಎಲುವಿನ ಹಂದರ. ಇಂಥ ಎಲುವಿನ ಹಂದರಕ್ಕೆ ಆಶೆ ಪಟ್ಟಲ್ಲ ಅಂತ ತಿಳ್ಕೊಂಡು ಆ ನತ್ತು ತಂದು ಆಕಿನ ಕೈಯಾಗ ಕೊಟ್ಟ. ಎಲುವಿನ ಹಂದರದಾಗ ಇಟ್ಟಂಗಾಯ್ತವನಿಗೆ. ಆವತ್ತೇ ವೈರಾಗ್ಯ ಬಂದು ಬಿಡ್ತು, ಮನೆ ಬಿಟ್ಟು ಹೋದ. ಚಿತ್ತರಂಜನೆ ಮನೆಗೆ ಬಿಟ್ಟು ಹೋಗಿ ಹೋಗಿ ಮಲ್ಲಮ್ಮನ ಪಾದಕ್ಕೆ ಸಾಷ್ಟಾಂಗ ನಮಸ್ಕಾರ ಮಾಡ್ದ. ಯವ್ವಾ, ನಿನ್ನ ಮೂಗನತ್ತಿನಿಂದ ನನಗೆ ಜ್ಞಾನೋದಯ ಆಯಿತು. ಕೊಳತು ಹೋಗುವಂತ ಈ ದೇಹಕ್ಕ ನಾನು ಮನಸ್ಸೋತಿದ್ದ, ಎಲುವಿನ ಹಂದರಕ್ಕೆ ಮನಸ್ಸೋತಿದ್ದ, ನಿನ್ನ ಮೂಗನತ್ತಿನಿಂದ ನಾನು ಪರಿವರ್ತನೆಯಾದ. ನನ್ನಲ್ಲಿ ಏನಾಗ್ಯದ ಅಂತ ಕೇಳಿದ್ರ ಎಲ್ಲ ಬದಲಾವಣೆಯಾಗ್ಯದ. ಇನ್ನು ಮಹಾ ಸನ್ಯಾಸಿ ಆಗಬೇಕು, ವೈರಾಗ್ಯವನ್ನು ತಾಳಬೇಕಂತ ಬಂದಿದ, ನನಗೆ ಯೋಗ್ಯ ಗುರುಗಳ ಮಾರ್ಗದರ್ಶನ ಮಾಡುವ ತಂದಾಗ ಆವಾಗ ಮಲ್ಲಮ್ಮ ಹೇಳ್ತಾಳ, ಈ ವೈರಾಗ್ಯ ಗಟ್ಟಿ ಆಗ್ಬೇಕು, ಈ ವೈರಾಗ್ಯ ಗಟ್ಟಿ ಆಗ್ಬೇಕು. ಈಗ ನೋಡ್ರಿ, ನಮಗ ವೈರಾಗ್ಯ ಬರ್ತಿರ್ತಾವ. ಪುರಾಣ ಕೇಳಕತ್ತಿದೇವು, ಅಕ್ಕಮಾದೇವಿ ಚರಿತ್ರೆ ಕೇಳಕತ್ತಿದೇವು ಅಂತಂದ್ರ ನಾವು ಯಾಕೆ ಅಕ್ಕಮಾದೇವಿ ಹಂಗಾಗಬಾರ್ದು, ನಾವು ಯಾಕೆ ಮಲ್ಲಮ್ಮನಂಗ ಆಗಬಾರ್ದು ಅಂತ ತಿಳ್ಕೊಂಡು ಇಲ್ಲಿ ವಿಚಾರ ಮಾಡ್ತಾರೆ. ಕುಂತಲ್ಲಿ ಪ್ರಸಾದ್ ತೊಗೊಂಡು ಮನೆಗೆ ಹೊಂಟ್ರಲ್ಲ, ಮತ್ತೆ ಅಕ್ಕಮಾದೇವನು ಅಲ್ಲೇ ಮಠದಾಗೆ ಉಳಿದ್ರು, ಮಲ್ಲಮ್ಮನು ಅಲ್ಲೇ ಉಳಿದ್ರು. ಸ್ಮಶಾನದಾಗ ಹೋದಕ್ರ ಕುಂತು ಮಾತಾಡ್ತಿರ್ತೇವೆ, ಮಣ್ಣು ಕುಳ್ಳಕತ್ತಿರ್ತಾರ ಅವನಿಗೆ, ಆಯ್ತಲ್ಲಪ್ಪ ಏನದ, ನಾವು ಒಂದಿನ ಹೋಗುದೇ ಅದ, ಎಷ್ಟು ದುಡ್ದ, ಎಷ್ಟು ಬಡದಾಡ್ದ, ಏನೆಲ್ಲ ಮಾಡ್ದ, ಒಂದಿನ ಬಿಟ್ಟು ಹೊಂಟ, ನಾವು ಹೊಂಟೇವು ಅಂತ ತಿಳ್ಕೊಂಡು ವೈರಾಗ್ಯ ಬರ್ತದ. ಮೈ ತಕ್ಕೊಂಡೆವು, ಜಳಕ ಮಾಡಿದೆವು, ಮತ್ತೆ ನಮ್ಮ ಸಂಸಾರ ಚಾಲನೆ ಆಯ್ತು, ಮರ್ತು ಬಿಟ್ಟೆವು ಅಲ್ಲಿ. ಇಂಥ ಕ್ಷಣಿಕ ವೈರಾಗ್ಯ ಬ್ಯಾಡ ಅಂತಾಳ ಮಲ್ಲಮ್ಮ. ಇಂಥ ಕ್ಷಣಿಕ ವೈರಾಗ್ಯ ತಾಳಿಬೇಡ, ವೈರಾಗ್ಯ ಗಟ್ಟಿ ಮಾಡ್ಕೋ ಅಂತ ತಿಳ್ಕೊಂಡು ಹೇಳಿ ಆವಾಗ ಹೇಳ್ತಾಳ ಮಲ್ಲಮ್ಮ, ನನ್ನ ಮೂಗನತ್ತಿನ ಪ್ರಭಾವದಿಂದ ನೋಡಿ ಎರಡು ದಿನದಾಗ ರಂಜಿನಿನೂ ಬರ್ತಾಳ, ಚಿತ್ತರಂಜಿನೂ ಬರ್ತಾಳ.
ಎಂಥ ಮೂಗುತಿ ಇದು, ಎಂಥ ಮೂಗುತಿ, ಎಂಥ ಮೂಗುತಿ ಇದು, ಎಂಥ ಮೂಗುತಿ, ಕಂತು ಹರಗಿರಿ ಮಲ್ಲಯ್ಯ ಕೃಪೆ ಮಾಡಿದ ಮೂಗುತಿ, ಕಂತು ಹರಗಿರಿ ಮಲ್ಲಯ್ಯ ಕೃಪೆ ಮಾಡಿದ ಮೂಗುತಿ, ಸಂತೆ ಪೇಟೆಯೊಳಗೆ ಬೆಲೆ ಕಟ್ಟದ ಮೂಗುತಿ, ಸಂತೆ ಪೇಟೆಯೊಳಗೆ ಬೆಲೆ ಕಟ್ಟದ ಮೂಗುತಿ, ಚಿಂತಿಪ ಭರಮ ರೆಡ್ಡಿಯ ಚಿಂತೆ ಬಿಡಿಸಿದ ಮೂಗುತಿ, ಚಿಂತಿಪ ಭರಮ ರೆಡ್ಡಿಯ ಚಿಂತೆ ಬಿಡಿಸಿದ ಮೂಗುತಿ, ಮಲ್ಲಮ್ಮನ ಮೂಗುತಿ, ಎಂಥ ಮೂಗುತಿ ಇದು, ಎಂಥ ಮೂಗುತಿ, ಕಂತು ಹರಗಿರಿ ಮಲ್ಲಯ್ಯ ಕೃಪೆ ಮಾಡಿದ ಮೂಗುತಿ. ಮುತ್ತೈದೆ ಮಹಾಸಾಧ್ವಿ ಮಲ್ಲಮ್ಮನ ಮೂಗುತಿ, ಮತ್ತೆಲ್ಲಿಯೂ ದೊರೆಯದಂತ ಮಹತ್ತಿನ ಮೂಗುತಿ. ಮುತ್ತೈದೆ ಮಹಾಸಾಧ್ವಿ ಮಲ್ಲಮ್ಮನ ಮೂಗುತಿ, ಮತ್ತೆಲ್ಲಿಯೂ ದೊರೆಯದಂತ ಮಹತ್ತಿನ ಮೂಗುತಿ, ಚಿತ್ತ ಚಂಚಲೆ ವಯ್ಯಾರಿ ಕೇಳಿದ ರತ್ನದ ಮೂಗುತಿ, ಚಿತ್ತ ಚಂಚಲೆ ವಯ್ಯಾರಿ ಕೇಳಿದ ರತ್ನದ ಮೂಗುತಿ, ಚಿತ್ತರಂಜನಿಗೆ ತಕ್ಕ ಪಾಠವ ಕಲಿಸಿದ ಮೂಗುತಿ, ಚಿತ್ತರಂಜನಿಗೆ ತಕ್ಕ ಪಾಠವ ಕಲಿಸಿದ ಮೂಗುತಿ, ಮಲ್ಲಮ್ಮನ ಮೂಗುತಿ, ಎಂಥ ಮೂಗುತಿ ಇದು, ಎಂಥ ಮೂಗುತಿ, ಕಂತು ಹರಗಿರಿ ಮಲ್ಲಯ್ಯ ಕೃಪೆ ಮಾಡಿದ ಮೂಗುತಿ.
ಬೀಗುತ್ತಲೀ ಅಹಂಭಾವದಿ ನಡತೆಗೆಟ್ಟವರಿಗೆ, ಬೀಗುತ್ತಲೀ ಅಹಂಭಾವದಿ ನಡತೆಗೆಟ್ಟವರಿಗೆ ಬಾಗಿ ನಮಿಸುವಂತೆ ಮಾಡಿದ ಪಾವನ ಮೂಗುತಿ. ಬೀಗುತ್ತಲೀ ಅಹಂಭಾವದಿ ನಡತೆಗೆಟ್ಟವರಿಗೆ ಬಾಗಿ ನಮಿಸುವಂತೆ ಮಾಡಿದ ಪಾವನ ಮೂಗುತಿ. ಭೋಗಿತಾನಾಗಿ ವಿಲಾಸಿಯಾದ ವೇಮರಡ್ಡಿಗೆ, ಭೋಗಿತಾನಾಗಿ ವಿಲಾಸಿಯಾದ ವೇಮರಡ್ಡಿಗೆ ಯೋಗಿಯಾಗಿ ಪರಿವರ್ತಿಸಿದ ವೈರಾಗ್ಯದ ಮೂಗುತಿ. ಭೋಗಿತಾನಾಗಿ ವಿಲಾಸಿಯಾದ ವೇಮರಡ್ಡಿಗೆ ಯೋಗಿಯಾಗಿ ಪರಿವರ್ತಿಸಿದ ವೈರಾಗ್ಯದ ಮೂಗುತಿ. ಮಲ್ಲಮ್ಮನ ಮೂಗುತಿ ಎಂಥ ಮೂಗುತಿ, ಇದು ಎಂಥ ಮೂಗುತಿ. ಕಂತು ಹೊರಗಿರಿ ಮಲ್ಲಯ್ಯ ಕೃಪೆ ಮಾಡಿದ ಮೂಗುತಿ. ಸಂತೆ ಪೇಟೆಯೊಳಗೆ ಬೆಲೆ ಕಟ್ಟದ ಮೂಗುತಿ, ಸಂತೆ ಪೇಟೆಯೊಳಗೆ ಬೆಲೆ ಕಟ್ಟದ ಮೂಗುತಿ. ಚಿಂತಿಪ ಭರಮ ರೆಡ್ಡಿಯ ಚಿಂತೆ ಬಿಡಿಸಿದ ಮೂಗುತಿ, ಚಿಂತಿಪ ಭರಮ ರೆಡ್ಡಿಯ ಚಿಂತೆ ಬಿಡಿಸಿದ ಮೂಗುತಿ. ಎಂಥ ಮೂಗುತಿ, ಇದು ಎಂಥ ಮೂಗುತಿ. ಹೇಮರೆಡ್ಡಿ ಮನೆತನದ ಕೀರ್ತಿ ಬೆಳಗಿದ ಮೂಗುತಿ, ನೇಮ ನಿತ್ಯದಿ ಸಾಗುವ ಸದ್ಗ್ರಹಿಣಿಗೆ ತಕ್ಕ ಮೂಗುತಿ. ಹೇಮರೆಡ್ಡಿ ಮನೆತನದ ಕೀರ್ತಿ ಬೆಳಗಿದ ಮೂಗುತಿ, ನೇಮ ನಿತ್ಯದಿ ಸಾಗುವ ಸದ್ಗ್ರಹಿಣಿಗೆ ತಕ್ಕ ಮೂಗುತಿ. ಭುವಿಯೊಳಗೆ ತವರವರು ಹರಸಿಕೊಟ್ಟಂಥ ಮೂಗುತಿ, ಭುವಿಯೊಳಗೆ ತವರವರು ಹರಸಿಕೊಟ್ಟಂಥ ಮೂಗುತಿ. ಎಳೆಯೊಳು ಪತಿವ್ರತ ಬಲವ ತುಂಬುವ ಶಕ್ತಿಯ ಮೂಗುತಿ, ಎಳೆಯೊಳು ಪತಿವ್ರತ ಬಲವ ತುಂಬುವ ಶಕ್ತಿಯ ಮೂಗುತಿ. ಮಲ್ಲಮ್ಮನ ಮೂಗುತಿ ಎಂಥ ಮೂಗುತಿ, ಇದು ಎಂಥ ಮೂಗುತಿ, ಎಂಥ ಮೂಗುತಿ, ಇದು ಎಂಥ ಮೂಗುತಿ. ಕಂತು ಹೊರಗಿರಿ ಮಲ್ಲಯ್ಯ ಕೃಪೆ ಮಾಡಿದ ಮೂಗುತಿ, ಕಂತು ಹೊರಗಿರಿ ಮಲ್ಲಯ್ಯ ಕೃಪೆ ಮಾಡಿದ ಮೂಗುತಿ. ಸಂತೆ ಪೇಟೆಯೊಳಗೆ ಬೆಲೆ ಕಟ್ಟದ ಮೂಗುತಿ, ಸಂತೆ ಪೇಟೆಯೊಳಗೆ ಬೆಲೆ ಕಟ್ಟದ ಮೂಗುತಿ, ಚಿಂತಿಪ ಭರಮ ರೆಡ್ಡಿಯ ಚಿಂತೆ ಬಿಡಿಸಿದ ಮೂಗುತಿ, ಚಿಂತಿಪ ಭರಮ ರೆಡ್ಡಿಯ ಚಿಂತೆ ಬಿಡಿಸಿದ ಮೂಗುತಿ, ಮಲ್ಲಮ್ಮನ ಮೂಗುತಿ. ಎಂತ ಮೂಗುತಿ ಇದು, ಎಂತ ಮೂಗುತಿ, ಎಂತ ಮೂಗುತಿ ಇದು, ಎಂತ ಮೂಗುತಿ. ಕಂತು ಹೊರಗಿರಿ ಮಲ್ಲಯ್ಯ ಕೃಪೆ ಮಾಡಿದ ಮೂಗುತಿ, ಕಂತು ಹೊರಗಿರಿ ಮಲ್ಲಯ್ಯ ಕೃಪೆ ಮಾಡಿದ ಮೂಗುತಿ, ಮಲ್ಲಮ್ಮನ ಮೂಗುತಿ, ಮಲ್ಲಮ್ಮನ ಮೂಗುತಿ, ಮಲ್ಲಮ್ಮನ ಮೂಗುತಿ.
ಮಲ್ಲಮ್ಮನ ಮೂಗುತಿಯಿಂದ ವೇಮನು ಪರಿವರ್ತನೆ ಹೆಂಗಾದ ತಿಳ್ಕೊಂಡಿದ್ದೆವು. ರಂಜಿನಿ ಹೆಂಗೆ ಪರಿವರ್ತನೆ ಆಗ್ತಾಳ, ಆಮೇಲೆ ವೇಮ ಯಾವ ಗುರುವಿನ ಹತ್ರ ಹೋಗಿ ಉಪದೇಶ ಪಡಿತಾನ ಅನ್ನುವಂಥ ವಿಚಾರವನ್ನು ನಾವು ನಾಳಿನ ದಿವಸ ನೋಡೋಣ. ಇವತ್ತಿನ ಪುರಾಣಕ್ಕೆ ಮಹಾಮಂಗಲ ಆಗುವುದಕ್ಕಿಂತ ಪೂರ್ವದೊಳಗೆ ನಮ್ಮ ಸಭಾ ಸಂಚಾಲಕರಿಂದ ಏನೇನು ವಿಚಾರಗಳದಾವ ಕೇಳೋಣ.